ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಆದರಿಕ ಸುಸ್ವಾಗತ. ನಾನು ನಿಮ್ಮ ರಾಘವೇಂದ್ರ. ಸ್ನೇಹಿತರೆ, ನಾವು ಹಿಂದಿನ ವಿಡಿಯೋದಲ್ಲಿ ಮಲೆ ಮಹದೇಶ್ವರ ಬೆಟ್ಟ ಸ್ವಾಮಿ ದೇವಸ್ಥಾನ ನೋಡಿದ್ವಿ. ಅಲ್ಲಿ ಹೇಗೆ ಆಚರಣೆ ಮಾಡ್ತಾರೆ ಮತ್ತು ಅಲ್ಲಿರುವ ಜಾಗ ಹೇಗಿದೆ ಮತ್ತು ಅಲ್ಲಿನ ಹೇಗೆಲ್ಲ ದೇವಸ್ಥಾನದ ಸಜ್ಜತೆ ಇದೆ ಮತ್ತು ಅಲ್ಲಿನ ಹೇಗೆಲ್ಲ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾರೆ ಅನ್ನೋದನ್ನ ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀವಿ ಸ್ನೇಹಿತರೆ. ಹಾಗೆ ಇದೊಂದು ನಿಮಿಷಾಂಬ ದೇವಸ್ಥಾನ. ನಿಮಿಷಾಂಬ ದೇವಸ್ಥಾನ ಒಂದು ಪ್ರಖ್ಯಾತವಾದ ಕರ್ನಾಟಕ ರಾಜ್ಯದಲ್ಲಿದೆ. ಒಂದು ನದಿ ಪಕ್ಕದಲ್ಲಿರುವ, ಒಂದು ಕಾವೇರಿ ನದಿ ಪಕ್ಕದಲ್ಲಿರುವ ನಿಮಿಷಾಂಬ ದೇವಸ್ಥಾನ ತುಂಬ ಚೆನ್ನಾಗಿದೆ ಸ್ನೇಹಿತರೆ ನೋಡೋದಕ್ಕೆ. ನಿಮಿಷಾಂಬ ದೇವಸ್ಥಾನ ನಾವು ಹೊರಡಕ್ಕೆ ಹೊರಟಿವಿ ದೊಡ್ಡಬಳ್ಳಾಪುರ ತಾಲೂಕಿನ ದೊಡ್ಡಬಳ್ಳಾಪುರದಿಂದ ಹೊರಟು ನಿಮಿಷಾಂಬ ದೇವಸ್ಥಾನ ಬೆಳಗಿನ ಜಾವ 5:30 6 ಗಂಟೆಗೆ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ನೇರವಾಗಿ ನಾವು ಮೈಸೂರು ಕಡೆ ಬಂದ್ವಿ. ಮೈಸೂರು ಕಡೆ ಬಂದಾಗ ಸ್ನೇಹಿತರೆ, ನಿಮಿಷಾಂಬ ದೇವಸ್ಥಾನ ತುಂಬ ಚೆನ್ನಾಗಿತ್ತು. ನಾವು ಹುಣ್ಣಿಮೆ ಭಾನುವಾರ ಇತ್ತು, ಶನಿವಾರನೇ ನಾವು ಹೋಗಿದ್ವಿ. ಒನ್ ಡೇ ಪ್ರೋಗ್ರಾಮು. ಶನಿವಾರನೇ ದೇವಸ್ಥಾನ ಪ್ರದಕ್ಷಿಣೆ ಹಾಕಿ ದೇವಸ್ಥಾನದ ಬೆಳಗ್ಗೆನೇ 6 ಗಂಟೆಗೆ ಅಭಿಷೇಕ ಇತ್ತು. ಅಭಿಷೇಕ ಮುಗಿಸ್ಕೊಂಡು ಅದನ್ನು ನೋಡಿಕೊಂಡು ನಿಮಿಷಾಂಬ ದೇವಿನ ದರ್ಶನ ಮಾಡಿಕೊಂಡು ಹಾಗೆ ನಾವು ಅಲ್ಲಿಂದ ತಾಯಿ ಕೈ ಮುಗಿದು ಅಲ್ಲಿಂದ ನಾವು ಹೊರಟೆವು. ಅಲ್ಲಿ ತುಂಬ ಜನ ಹೆಣ್ಣು ಮಕ್ಕಳಿಗೆ ಅಂತಲೇ ತುಂಬ ದೇವಸ್ಥಾನ ನಿಮಿಷಾಂಬ ದೇವಸ್ಥಾನ ತುಂಬ ಪವರ್ಫುಲ್ ದೇವಿ. ತುಂಬ ಜನ ಹರಕೆ ಹೊತ್ಕೊಂಡಿರ್ತಾರೆ, ಏನಾದರೂ ನಾನಾ ಥರದ ಹರಕೆ ಹೊತ್ಕೊಂಡಿರ್ತಾರೆ. ನದಿಯಲ್ಲಿ ಸ್ನಾನ ಮಾಡಿ ಅಲ್ಲೇ ಒಂದು ತಪ್ಪಲಿನ ಬಾಟಲಲ್ಲಿ ಒಂದು ದೀಪವನ್ನು ಬಿಟ್ಟು ಅವ್ರು ಏನೋ ಹರಕೆಗಳು ಅವ್ರು ಏನೇ ಇರುತ್ತೆ ಅವೆಲ್ಲ ತೀರಿಸ್ಕೊತಾರೆ ಸ್ನೇಹಿತರೆ. ಒಂದು ಅದ್ಭುತವಾದ ನಿಮಿಷಾಂಬ ದೇವಸ್ಥಾನವನ್ನು ನೋಡಿಕೊಂಡು ಬೆಳಗ್ಗೆ 6 ಗಂಟೆಗೆ ಅಲ್ಲಿಂದ ಮುಗಿಸ್ಕೊಂಡು ಒಂದು 7:30 8 ಗಂಟೆಗೆ ಅಲ್ಲಿಂದ ಪಕ್ಕದಲ್ಲಿರುವ ಮೈಸೂರು ಪ್ಯಾಲೇಸ್ಗೆ ಬಂದೆವು. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಮೈಸೂರು ಪ್ಯಾಲೇಸ್ಗೆ ಬಂದಾಗ ಅಲ್ಲಿ ಮೈಸೂರು ದಸರಾ ಎಷ್ಟೊಂದು ಸುಂದರ ಹಾ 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 ಅಂತ ಹೇಳ್ತಾರೆ ನಮ್ಮ ರಾಜ್ಕುಮಾರ್ ಸಾಂಗು, ರಾಜ್ಕುಮಾರ್ ಹಾಡಿರುವುದು ಅದು ನಿಜ. ಮೈಸೂರು ನೋಡೋದಕ್ಕೆ ಎಷ್ಟು ಅದ್ಭುತವಾಗಿದೆ ಅಂದರೆ ಅದು ದಸರಾ ಆ ಟೈಮಲ್ಲಿ, ದಸರಾ ಹಬ್ಬದ ದಿನ ಹೋದ್ರಂತೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ದಸರಾ ಟೈಮು ಅಂದರೆ ದಸರಾ ಇರುತ್ತಲ್ಲ, ನವರಾತ್ರಿ ಟೈಮಲ್ಲಂತೂ ತುಂಬ ಚೆನ್ನಾಗಿದೆ, ಅದ್ಭುತವಾದ ಮೈಸೂರು ಅರಮನೆ. ಮೈಸೂರೇ ತುಂಬ ಚೆನ್ನಾಗಿದೆ ಮೈಸೂರು ಅಷ್ಟು ಅಗಲವಾದ ರೋಡು, ಎಷ್ಟು ಪರಿಶುದ್ಧವಾಗಿರ್ತದೆ, ಎಷ್ಟು ಪರಿಸರವಾಗಿದೆ ಮಾಲಿನ್ಯ ಇಲ್ಲದ ಜಾಗ, ಮತ್ತು ಎಷ್ಟು ಸ್ವಚ್ಛತೆಯಾಗಿದೆ ಗೊತ್ತಾ. ಹಾಗೆ ನಮ್ಮ ಅರಮನೆ ಪ್ಯಾಲೇಸ್ ಕೂಡ ಅಷ್ಟೇ ಅದ್ಭುತವಾಗಿದೆ ಸ್ನೇಹಿತರೆ. ನೀವು ಹೋಗಿರ್ತೀರ, ತುಂಬ ಜನ ಹೋಗಿ ನೋಡಿರ್ತೀರ ಅರಮನೆ ಪ್ಯಾಲೇಸು. ಅರಮನೆಗೆ ಹೋಗ್ತಾನೆ ಇರ್ತೀರ, ಬರ್ತಾ ಇರ್ತೀರ. ನಾವು ಹೋಗಿದ್ವಿ. ವಾಹ್, ಎಷ್ಟು ಚೆನ್ನಾಗಿದೆ ಗೊತ್ತಾ ಸ್ನೇಹಿತರೆ, ನೋಡೋದಕ್ಕೆ ಒಂದೆರಡು ಕಣ್ಣು ಸಾಲದು, ಮತ್ತೆ ಮತ್ತೆ ನೋಡ್ತಾ ಬರಬೇಕು ಅನಿಸುತ್ತೆ. ಮೊದಲಿಗೆ ಎಂಟ್ರೆನ್ಸ್ ಫೀಸ್ ಬಂದು ಒಬ್ಬರಿಗೆ 120 ರೂಪಾಯಿ ಟಿಕೆಟ್ ತೊಗೊತಾರೆ ಒಬ್ಬ ಪರ್ಸನ್ಗೆ. 120 ರೂಪಾಯಿ ಟಿಕೆಟ್ ಒಬ್ಬರಿಗೆ, ಒಬ್ಬ ವ್ಯಕ್ತಿಗೆ 100 ರೂಪಾಯಿ ಟಿಕೆಟ್, 120 ರೂಪಾಯಿ ಟಿಕೆಟು ಎಂಟ್ರೆನ್ಸ್ಗೆ ತೊಗೊಂಡು ನೋಡಿ. ಅದ್ಭುತವಾದ ಶಿಲೆ ಶಾಸನವಾದ ನಮ್ಮ ವಿಸ್ಮಯಕರವಾದ ಆಗಿನ ಕಾಲದ ಕೃಷ್ಣರಾಜರ ಒಡೆಯರ ಕಾಲದಲ್ಲಿ ಮೈಸೂರು ಅರಮನೆ ಸಂಸ್ಥಾಪಕರಾದ ಅವರು ನಿರ್ಮಿಸಿದ್ದಾರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂದರೆ ಅದ್ಭುತವಾದ ಕಟ್ಟಡ ನಿರ್ಮಾಣಗಳು ಹೊಂದಿರುವುದು. ಒಳಗೆ ಆವರಣ, ಅದು ಆಟ ಆಡುವ ಸ್ಥಳ, ಅದು ಏನಾದರೂ ಒಂದು ಆಗಿನ ಕಾಲದಲ್ಲಿ ಕಬಡ್ಡಿ ಅದು ಇದು ಆಟಗಳು ಆಡ್ತಾ ಇದ್ರಲ್ಲ ಆ ಜಾಗ. ಮತ್ತು ರಾಜರ ಮನೆತನದಲ್ಲಿರುವ ರಾಜರುಗಳು ಅಂತ ಶೇಖರಣವಾಗಿರುವ ಜಾಗ ಅದ್ಭುತವಾಗಿದೆ. ಆ ಕಂಬಗಳು ನೋಡಿ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಕಟ್ಟಿದ್ದಾರೆ. ಈಗಿನ ಕಾಲದಲ್ಲಿ ಕಟ್ಟೋದಕ್ಕೂ ಆಗುತ್ತಾ ಹೆಂಗೆ ಆ ಥರ ಶಿಖರವನ್ನು ಆ ಥರ ಕಟ್ಟುತ್ತಾರೆ. ಆಗಿನ ಕಾಲದಲ್ಲಿ ಯಂತ್ರೋಪಕರಣಗಳು ಇಲ್ದರೆ ಬರೀ ಕೈಯಲ್ಲಿ ಮತ್ತು ಒಂದು ಚಿತ್ರಕಲೆಗಳನ್ನು ಎಷ್ಟು ಚೆನ್ನಾಗಿ ನಿರ್ಮಿಸಿದ್ದಾರೆ ನೋಡಿ ಸ್ನೇಹಿತರೆ, ಅಲ್ವಾ? ಇದು ಅದ್ಭುತವಾದ ಒಂದು ಆಗಿನ ಕಾಲದ ರಾಜರ ಮಹಾರಾಣಿಯವರ ಫೋಟೋಸು ಮತ್ತು ಆಗಿನ ರಾಜಮನೆತನವರದ ಒಂದು ವಿಭಿನ್ನ ರೀತಿಯ ಚಿತ್ರಕಲೆಗಳು ಮತ್ತು ರಾಜರ ವಂಶ ಅವರ ಫ್ಯಾಮಿಲಿ ಕುಟುಂಬದ ಫೋಟೋಸುಗಳು ಮತ್ತು ನೋಡೋದಕ್ಕೆ ನಮ್ಮ ಹಿಂದಿನ ಕಾಲದಿಂದಲೂ ಈಗಿನ ಕಾಲದಿಂದ ಆ ರಾಜಸ್ಥಾನದ ಅವರ ಮಹಾರಾಣಿ ರಾಜರು ಮಹಾರಾಣಿ ಸಂಸ್ಥಾಪಕರು ಮತ್ತು ಆಗಿನ ಕಾಲದಲ್ಲೆಲ್ಲ ಪೆಟ್ಟಿಗೆಗಳು, ಅವರು ಒಂದು ಏನಾದರೂ ಲೇಖನವಂತೂ ಬರೆದಿದ್ದರೆ ಅದರ ಪೆಟ್ಟಿಗೆಗಳು ಸಾವಿರಾರು ವರ್ಷ ವರ್ಷದ ಪೆಟ್ಟಿಗೆಗಳು ಅಂತ ಹೇಳ್ತಾರಲ್ಲ, ಒಂದು ವೀಣೆ ಪೆಟ್ಟಿಗೆ, ಅದು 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 ಅದ್ಭುತವಾದ ಒಂದು ಪೆಟ್ಟಿಗೆಗಳನ್ನು ನೋಡೋದಕ್ಕೆ ಚೆನ್ನಾಗಿದೆ ಸ್ನೇಹಿತರೆ. ಎಲ್ಲ ಒಂದು ಅದ್ಭುತವಾದ ಶ್ರೀಗಂಧ ಮರಗಳಿಂದ ಮಾಡಿರುವ ಬೆಳ್ಳಿ ಪಟ್ಟೆಗಳನ್ನು ನೋಡೋದಕ್ಕೆ ಎರಡೆರಡು ಕಣ್ಣುಗಳು ಸಾಲದು ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಮೈಸೂರು ಪ್ಯಾಲೇಸ್. ಪ್ಯಾಲೇಸ್ ಅಂತ ಹೆಸರೇ ಏನಿದೆ, ಅರಮನೆ ಮೈದಾನ, ಅರಮನೆ ಪ್ಯಾಲೇಸ್ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ ಎಷ್ಟು ಆವರಣದಲ್ಲಿ ಎಷ್ಟು ಸ್ವಚ್ಛತೆ ಮತ್ತು ಎಷ್ಟು ಕ್ಲೀನಾಗಿ ಎಷ್ಟು ಚೆನ್ನಾಗಿ ಗೋಪುರ ಕಟ್ಟಿ ಕಾಲು ಕಂಬಗಳು, ಚಿತ್ರಕಲೆಗಳು ತುಂಬ ಕಡೆ ವಿಭಿನ್ನ ರೀತಿಯ ದೇಶ ವಿದೇಶಗಳಿಂದ ನಮ್ಮ ದೇಶದ ರಾಜಧಾನಿ ಮೈಸೂರು ರಾಜಧಾನಿಗೆ ಬರ್ತಾರೆ. ಆ ಮೈಸೂರು ಜಿಲ್ಲೆಗೆ ಬಂದು ಅಲ್ಲಿ ನೋಡ್ತಾರೆ ಸ್ನೇಹಿತರೆ, ವಿದೇಶದಿಂದ ಬರ್ತಾರೆ. ಈಗಿನ ರಾಜರ ಕಾಲದಲ್ಲಿ ಆಳುತ್ತಿರುವುದು ಈಗಲೂ ಕೂಡ ರಾಜರು ಇದ್ದಾರೆ. ಆ ಮೈಸೂರು ರಾಜರ ಸಂಸ್ಥಾಪಕರು ದಸರಾ ಹಬ್ಬದಲ್ಲಿ, ದಸರಾದ ಟೈಮಲ್ಲಿ ದಸರಾ ಕೂಡಗಳನ್ನು ನಡೀತಾ ಇರ್ತವೆ. ಎಲ್ಲ ಗೊತ್ತಿರ್ತದೆ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಗೊತ್ತು. ದಸರಾ ಹಬ್ಬದಲ್ಲಿ ದಸರಾ ಹಬ್ಬನೂ ಕೂಡ ನಡೀತಾರೆ. ದಸರಾ ಹಬ್ಬದಲ್ಲಿ ವೈಭವ ಹಬ್ಬ ಅದ್ಭುತವಾಗಿದೆ. ಆ ದಿನ ಅಂತೂ ತುಂಬ ರಶ್ಶು ರಶ್ಶು ನೋಡಿ. ಅಲ್ಲಿರುವ ಬೆಳ್ಳಿ ಕುರ್ಚಿಗಳು, ರಾಜರು, ರಾಜರ ತನ್ನ ಮನೆ ಮಕ್ಕಳು ಮತ್ತು ರಾಜರು ಹಿರಿಯರು ಕೂತ್ಕೊಳ್ಳುವ ಜಾಗ ಅದು ಬೆಳ್ಳಿ ಕುರ್ಚಿಗಳು. ಇದಕ್ಕೆ ಬಂದೋಬಸ್ತು ಮಾಡಿದ್ದಾರೆ. ಯಾಕಂದರೆ ರಾಜ ಮನೆತನದ ಗೇಟು ಬಾಗಿಲು ಮತ್ತು ಒಳಗಿನ ಬಾಗಿಲುಗಳು, ಆ ಬಾಗಿಲುಗಳನ್ನು ಮುಚ್ಚಲಾಗಿದೆ, ಅವರ ಕೋಣೆಗಳನ್ನು ಮುಚ್ಚಲಾಗಿದೆ, ಯಾರಿಗೂ ತೋರಿಸೋದಿಲ್ಲ ಕೋಣೆಗಳು. ಕೋಣೆಯ ಹೊರಭಾಗ ಮತ್ತು ಗ್ರೌಂಡಿನ ಹೊರಭಾಗದ ಒಳಗಡೆ ಭಾಗದ ಮತ್ತು ಹೊರಭಾಗದವನ್ನು ನೋಡಿಸ್ಕೊಂಡು ಮಾತ್ರ ವೀಕ್ಷಣೆ. ಕೋಣೆಗಳನ್ನು ಯಾರಿಗೂ ತೋರಿಸೋದಿಲ್ಲ, ಯಾಕಂದರೆ ಲಾಕ್ ಮಾಡಿರ್ತಾರೆ. ಅದೆಲ್ಲ ಅದು ರಾಜ ಮನೆತನವ್ರು ಮಾತ್ರ ನೋಡಬೇಕು, ಯಾಕಂದರೆ ಬೇರೆಯವರೆಲ್ಲ ನೋಡೋಕ್ಕಾಗಲ್ಲ ಸ್ನೇಹಿತರೆ. ಸ್ನೇಹಿತರೆ ನೋಡ್ತಾ ಇರ್ಬೋದು ರಾಜ ಮನೆತನದ ಆನೆಗಳು, ಆನೆ ಕಾಲದಲ್ಲಿ ಇಲ್ಲಿ ಆಟಗಳು ಆಡ್ತಿದ್ರಂತೆ, ಕಬಡ್ಡಿ ಆಟ ಅದು ಇದು ಒಂದು ಕ್ರೀಡಾಕೂಟಗಳು ಆಡುವ ಜಾಗದಲ್ಲಿ ಇದು. ರಾಜರ ಮನೆತನದವರು ಕ್ರೀಡೆಗಳು ಆಡ್ತಿದ್ರಂತೆ ಇಲ್ಲಿ. ಆ ಜಾಗವು ನೋಡಿ ಅದು ಅದರೊಳಗಿದೆ, ಚೆನ್ನಾಗಿದೆ. ಪ್ಯಾಲೇಸ್ ಒಳಗೆ ಅಂದರೆ ಮೈದಾನ, ಅರಮನೆ ಮೈದಾನದ ಒಳಗೆ, ಮೈದಾನ ಅಂತ ಹೇಳ್ತೀವಲ್ಲ ಅದರೊಳಗೆ ಮೈದಾನ ಇದು. ನೋಡೋ ಥರ ರಾಜರ ಮನೆತನದ ಒಂದು ವರವ ಚಿತ್ರಕಲೆಗಳು ಮತ್ತು ನೋಡಿ ಅದು ಎಷ್ಟು ಶಿಲಾಕಲೆಗಳನ್ನು ಬಿಡಿಸಿದ್ದಾರೆ ಅಂದರೆ ನೋಡೋದಕ್ಕೆ. ಅದೇ ಹೇಳ್ತಾ ಇದ್ದೀನಲ್ಲ ಸ್ನೇಹಿತರೆ, ಒಂದು ದಿನಕ್ಕೆ ಸುಮಾರು ಒಂದು ಸೆಕೆಂಡ್ ಸೆಕೆಂಡ್ ಕ್ಲೀನಾಗಿ ಅದ್ಭುತ ನೋಡ್ಕೊಂಬಂದರೆ ಚಂದ. ನಾವು ಹೀಗೆ ಹೋಗಿ ಹೀಗೆ ಬಂದರೆ ಆಗಲ್ಲ ಸ್ನೇಹಿತರೆ. ಒಂದು ದಿನ ಮೈಸೂರು ಟ್ರಿಪ್ ಅಂತ ಹೋದರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಯಾವಾಗಾದರೂ ಶನಿವಾರ ನಾವು ಏನಾದರೂ ಹೊರಟು ಬಿಟ್ಟರೆ ಶನಿವಾರ ಈವ್ನಿಂಗ್ ಹೋಗ್ಬಿಟ್ಟು ಅಲ್ಲೇ ಸ್ಟೇ ಆಗಿಬಿಟ್ಟು ಬೆಳಗ್ಗೆ ಆರಾಮಾಗಿ 9 ಗಂಟೆಗೆ ಓಪನ್ ಇರುತ್ತೆ ಅರಮನೆ ಪ್ಯಾಲೇಸು. ಮತ್ತು ಪ್ಯಾಲೇಸ್ಗಳು ಎಷ್ಟೊಂದು ಚೆನ್ನಾಗಿದೆ ಗೊತ್ತಾ ಮೈಸೂರಲ್ಲಿ. ತುಂಬ ಪ್ಲೇಸಸ್ ಇದ್ದಾವೆ. ಮೈಸೂರು ಝೂ ಮತ್ತು ವಾಟರ್ ಪಾಯಿಂಟು, ಫಿಶ್ ಲ್ಯಾಂಡು ಎಲ್ಲ ಇದೆ. ಮತ್ತು ರಾಜರ ಮನೆತನವರು ಆಗ ಕೂತ್ಕೊಂಡಿರುವ ಚಿತ್ರಕಲೆಯನ್ನು ಬಿಡಿಸಿದ್ದಾರೆ. ವಿಭಿನ್ನ ರೀತಿಯ ಕಂಬಗಳು, ಆಹಾ ಅದ್ಭುತವಾದ ಒಂದು ಕಣ್ಣು ಸಾಲದು ಸ್ನೇಹಿತರೆ. ಒಂದು ಅದ್ಭುತವಾದ ಆ ಕಲೆಗೆ ಬೆಲೆ ಕಟ್ಟೋಕ್ಕಾಗಲ್ಲ ಆಗಿನ ಕಾಲದ ಕಲಾವಿದರಿಗೆ, ಕಲೆಗಾರರಿಗೆ. ಎಷ್ಟು ಚೆನ್ನಾಗಿ ಶಿಲ್ಪಿಗಳು, ಆ ಕಂಬಗಳು ಮತ್ತು ಆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಆ ಸುತ್ತಲೂ. ಈಗ ಅದು ಲೈಟ್ ಆನ್ ಮಾಡಿದ್ದಾರೆ, ಆಗಿನ ಕಾಲದಲ್ಲೇ ಲೈಟು ಇದೆಲ್ಲ ಮಾಡಿಸಿದ್ದಾರೆ ರಾಜರ ಕಾಲದಲ್ಲಿ. ಇದು ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಷ್ಟು ಕಂಬಗಳು ಎಷ್ಟು ಕ್ಲೀನಾಗಿದ್ದಾವೆ. ಒಂದು ಹತ್ತು ಅಡಿಗೂ ಕಂಬಗಳಿದ್ದಾವೆ, ಆ ಗೋಪುರಗಳು, ಆ ಕಲೆ ನೋಡಿ ಎಷ್ಟು ಚೆನ್ನಾಗಿ ಚಿತ್ರ ವಿಚಿತ್ರವಾದಂಥ ಏನಿಲ್ಲ, ಚಿತ್ರಣವಾದ ಒಂದು ವರ್ಣಿತವಾದ ಕಲೆಯನ್ನು ಬಿಡಿಸಿದ್ದಾರೆ ಸ್ನೇಹಿತರೆ. ಆಮೇಲೆ ಸ್ನೇಹಿತರೆ ನೋಡ್ತಾ ಇರ್ಬೋದು ನಾವು ಮೈಸೂರಲ್ಲಿ ಇರುವ ಪ್ಲೇಸಸ್ಸು ರಾಜಮನೆತನದ ಕೃಷ್ಣರಾಜರ ಒಡೆಯರ ರಾಜಧಾನಿಯಲ್ಲಿರುವ ಕೃಷ್ಣರಾಜರು ಆದಿರುವ ಗೋಪುರ ದೇವಸ್ಥಾನ ಅಂತ ಹೇಳ್ತೀವಲ್ಲ, ಅಲ್ಲಿ ದೇವಸ್ಥಾನವೂ ಇದೆ. ಕೃಷ್ಣರಾಜ ಪ್ರಸನ್ನ ಗೋವಿಂದ ಕೃಷ್ಣ ದೇವಸ್ಥಾನ ಇದೆ ನೋಡಿ. ಅದು ಸಭಾಂಗಣ. ಸಭಾಂಗಣ ಅಂದರೆ ಈ ರಾಜರ ಮನೆತನದವರು ಏನಾದರೂ ಒಂದು ಸಮಸ್ಯೆ ಅದು ಮತ್ತು ಏನೋ ಹಬ್ಬ ಹರಿದಿನಗಳು ಮಾಡಬೇಕು ಅಂದರೆ ಆ ಜಾಗದಲ್ಲಿ ಕೂತ್ಕೊಂಡು ಅಲ್ಲಿರೋ ಸೈನಿಕರಿಗೆ ಮತ್ತು ಅಲ್ಲಿನ ಸೇನಾಧಿಪತಿಗಳಿಗೆ ಒಂದು ಮಾಹಿತಿ ಕೊಡ್ತಾಯಿದ್ರು. ಆ ಮಾಹಿತಿ ಪ್ರಕಾರವಾಗಿ ಅಲ್ಲಿನ ಆವರಣ ಮತ್ತು ಅದು ಸಭಾಂಗಣ ಅಂತೀವಿ. ಆ ಸಭಾಂಗಣ ಹಿಂದೆಯೇ ಇರುವುದು ಇದು ಆರ್ಚಸ್ಸು. ಆ ಜಾಗದಿಂದ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ಸ್ನೇಹಿತರೆ, ಹೋಗಿ ನೋಡ್ಕೊಂಬರ್ಬೋದು ಸ್ನೇಹಿತರೆ. ಒಂದು ಸಲ ಹೋಗಿ ಭೇಟಿ ಕೊಡಿ ಆ ಮೈಸೂರಿಗೆ. ಚೆನ್ನಾಗಿದೆ ಸ್ನೇಹಿತರೆ, ಅದ್ಭುತವಾದ ಪ್ಲೇಸಸ್ಸು ಮೈಸೂರು ಅರಮನೆ. ಈಗ ಬೆಳ್ಳಿ ಎಲ್ಲ ತೋರಿಸಿದ್ರು, ಅದು ಚಿನ್ನ ಇದ್ದುವಂತೆ, ಚಿನ್ನದ ಚೇರ್ಸು ಅವೆಲ್ಲ ಇದ್ವಂತೆ, ಅದೇನು ತೋರಿಸಿಲ್ಲ ಸ್ನೇಹಿತರೆ. ಸ್ವಲ್ಪ ಚಿನ್ನದ ಅರಮನೆಯಲ್ಲಿ ಸ್ವಲ್ಪ ವಸ್ತುಗಳನ್ನು ಪ್ರದರ್ಶನ ಮಾಡಿಲ್ಲ, ಪ್ರದರ್ಶನ ಕೊಟ್ಟಿಲ್ಲ, ಅದು ಯಾಕಂತ ಗೊತ್ತಿಲ್ಲ ಸ್ನೇಹಿತರೆ. ಅದೇನಾದರೂ ದಸರಾ ಟೈಮ್ನಲ್ಲೇ ತೋರಿಸ್ತಾರೋ ಏನೋ ಗೊತ್ತಿಲ್ಲ, ಬಟ್ ಬೇರೆ ಈ ಟೈಮ್ನಲ್ಲಿ ನೋಡಿಲ್ಲ, ನಾವು ಕಾಣಿಸಿಲ್ಲ. ಸೊ ಇದು ಸಂಡೇ ಹೋಗಿದ್ವಿ, ತುಂಬ ಚೆನ್ನಾಗಿತ್ತು.
ನಾವು ಒಂದು ವೀಕ್ಷಣಿಕವಾದ ಪ್ಲೇಸಸ್ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ ಆ ಗೋಪುರಗಳು, ಅಷ್ಟು ಕಂಬಗಳು, ಅಷ್ಟು ಅದ್ಭುತವಾಗಿದೆ. ಒಂದು ಪಿನ್ ಡ್ರಾಪ್ ಸೈಲೆಂಟ್, ಎಷ್ಟು ಸೈಲೆಂಟಾಗಿದೆ. ಮತ್ತು ಕಸ ಕಡ್ಡಿ ಯಾವುದೇ ಥರ ಇಲ್ಲ. ವರ್ಣನೀಯ ಚಿತ್ರಕಲೆಗಳನ್ನು ಬಿಡಿಸಿದ್ದಾರೆ ಚಿತ್ರಕಲಾವಿದರು. ಎಂಥ ಕಲಾವಿದರು ಇದ್ದರೆ ಆ ಕಾಲದಲ್ಲಿ. ರವಿವರ್ಮನ ಕುಂಚದ ಅಂತ ಹೇಳ್ತಾರೆ. ಹಾಗೆ ಕಲೆಗಾರರು ಎಷ್ಟು ಅದ್ಭುತವಾಗಿ ಕಲೆಗಳನ್ನು ಬಿಡಿಸಿದ್ದಾರಲ್ಲ ಸ್ನೇಹಿತರೆ. ಸ್ನೇಹಿತರೆ, ಆಮೇಲೆ ಮೈಸೂರು ಸುತ್ತಮುತ್ತ ಒಳ್ಳೊಳ್ಳೆ ಪ್ಲೇಸಸ್ ಇದೆ. ಸಂಜೆ ಕಾರಂಜಿ 7 ಗಂಟೆಗೆ, ಬೆಳಗ್ಗೆಯಿಂದ ಒಂದು 9:30ಗೆ ಸ್ಟಾರ್ಟ್ ಆದರೆ ಅರಮನೆ ಪ್ಯಾಲೇಸು, ಮತ್ತು ಅಲ್ಲೇ ಪಕ್ಕದಲ್ಲಿರುವ ಝೂ ಇದೆ. ಮತ್ತು ಝೂ ನೋಡಿಕೊಂಡು ಆಮೇಲೆ ಅಲ್ಲೇ ಪಕ್ಕದಲ್ಲಿ ಕಾರಂಜಿ ನೋಡಿಕೊಂಡು ಮತ್ತು ಫಿಶ್ ಲ್ಯಾಂಡ್ ಅಂದರೆ ಫಿಶಲ್ಲಿ ಒಂದು ಫಿಶ್ ಇದು ಮಾಡ್ಕೊಂಡಿದ್ದಾರಂತೆ. ಅದಕ್ಕೆ 350ನೋ 400 ಮಾಡಿದ್ದಾರಂತೆ ಪ್ರೈಸು. ಅದು ನೋಡ್ಕೊಂಡು ಬರ್ಬೋದು. ಅಂದರೆ ಸಮುದ್ರದಲ್ಲಿ ಹೇಗೆ ಫಿಶ್ ಕಾಣಿಸ್ತವೆ ಅದನ್ನು ಒಂದು ಗ್ಲಾಸಸ್ಸಲ್ಲಿ ಫಿಶ್ ಲ್ಯಾಂಡ್ ಅಂತ ಮಾಡಿದ್ದಾರಂತೆ, ಹಾಕಿ ಫಿಶಸ್ ಥರ, ಅದನ್ನು ನೋಡ್ಕೊಂಬರ್ಬೋದು. ಈ ಥರ ಎಲ್ಲ ಪೇಜಸ್ ಇದೆ. ಆದರೆ ಇದಕ್ಕೆ ಪೇಜಸ್ ಬಂದು 120 ರೂಪಾಯಿ ಇದೆ ಪ್ಯಾಲೇಸಲ್ಲಿ. ಬಟ್ ನೋಡೋದಕ್ಕೆ ಸುಮ್ಮನೆ ಸ್ವಲ್ಪ ಇತ್ತು, ಅಷ್ಟೊಂದು ಜಾಸ್ತಿ ನೋಡೋಕ್ಕಾಗಿಲ್ಲ ಸ್ನೇಹಿತರೆ. ಇದೇ ಎಕ್ಸಿಟ್ಟು, ಅದನ್ನು ನೋಡ್ಕೊಳ್ತಾ ನಾವು ಹೊರಗಡೆ ಬಂದ್ವಿ ಸ್ನೇಹಿತರೆ. ನೋಡಿ, ದಸರಾ ಹಬ್ಬದ ಸೆಟ್ ಹಾಕಿರುವ ನೋಡಿ, ಆ ದಸರಾ ಹಬ್ಬದಲ್ಲಿ ಆನೆಗಳಿಗೆ ಧರಿಸುವ ಅದು ಕವಚ ಖಂಡಗಳನ್ನು ನೋಡ್ತಾ ಇರ್ಬೋದು. ಆನೆ ಆನೆ ಅಂದರೆ ಬಲರಾಮ ಅಂತ ಹೇಳ್ತೀವಲ್ಲ, ಆ ಥರ ಆನೆಗಳಿಗೆ ನಾವು ಸವಾರಿ ಆನೆಗಳಿಗೆ ಆಭರಣಗಳು ನೋಡಿ ಅಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ, ಆಭರಣಗಳು ಭಾರತ ಸ್ಟೇಟ್ ಬ್ಯಾಂಕ್ ಆಫ್ ಅವರ ವತಿಯಿಂದ ಒಂದು ಆನೆ ಆಭರಣಗಳು ಅವು. ನೋಡಿ, ಇದೇ ವರಂಡ ಜಾಗ. ಆ ದಸರಾ ಹಬ್ಬ ಮುಗಿದ ಆ ಸಮಯದಲ್ಲಿ ದಸರಾಗೆ ಹೋದ ನೋಡೋಕ್ಕಾಗಲ್ಲ, ಬೇರೆ ಟೈಮ್ನ ಫ್ರೀಯಾಗಿ ಓದ್ಕೊಂಡು ನೀವು ಫ್ರೀ ಮಾಡ್ಕೊಂಡು ಹೋದರೆ ತುಂಬ ಚೆನ್ನಾಗಿ ಮೈಸೂರು ನೋಡೋಕ್ಕೆ. ನೀವು ದಸರಾ ಟೈಮ್ನಲ್ಲಿ ಹೋದರೆ ಪ್ಯಾಲೇಸ್ ನೋಡೋಕ್ಕಾಗಲ್ಲ, ಆನೆ ಅಂಬಾರಿಗಳು ನೋಡೋಕ್ಕಾಗಲ್ಲ, ಕಷ್ಟ ಇದೆ, ತುಂಬ ಕಷ್ಟಕರವಾಗಿದೆ. ಈಗ ಆನೆ ಅಂಬಾರಿಗಳನ್ನೆಲ್ಲ ನೋಡಿಕೊಂಡು ಪ್ರಸನ್ನ ಕೃಷ್ಣ ಸ್ವಾಮಿ ದೇವಸ್ಥಾನವನ್ನು ಪ್ರದಕ್ಷಿಣೆ ಮಾಡಿಕೊಂಡು ನೋಡಿಕೊಂಡು ಹಾಗೆ ನಾವು ಮತ್ತೊಂದು ಕಡೆ ಬರೋದಕ್ಕೆ ಹೊರಟ್ವಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ಸ್ ಹಾಕಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿರಿ. ಮತ್ತು ಹೆಚ್ಚಿನ ವೀಡಿಯೋಗಳಿಗಾಗಿ ಮತ್ತೊಂದು ವೀಡಿಯೋಗಳನ್ನು ನೋಡ್ತಾ ಇರಿ. ಇನ್ನೂ ಅತಿ ಹೆಚ್ಚಾಗಿ ಇನ್ನೂ ಮುಂದೆ ಇದೆ, ನೋಡ್ತಾ ಇರಿ ಸ್ನೇಹಿತರೆ. ಇನ್ನೂ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ನೋಡಿ, ಇದನ್ನು ಮುಗಿಸ್ಕೊಂಡು ಹಿಂಗೆ ಹೊರಟ್ವಿ ನಮ್ಮ ಕೃಷ್ಣದೇವರಾಯ ದೇವಸ್ಥಾನ ಕಡೆ. ಅಲ್ಲೇ ಅದು ಪ್ಯಾಲೇಸು ಒಳಗೆ ಇದೆ, ಅಷ್ಟು ದೊಡ್ಡದಾಗಿದೆ, ಗ್ರೌಂಡಿಂಗು ಚೆನ್ನಾಗಿದೆ. ಒಂದು ನೋಡಿತಾ ಇರ್ಬೋದು ಸ್ನೇಹಿತರೆ. ಪಾರ್ಕಿಂಗ್ ವ್ಯವಸ್ಥೆ ಇದೆ. ಫಾರಿನರ್ಸು, ಔಟ್ ಆಫ್ ಸರ್ ತುಂಬ ಕಂಟ್ರೀಸೆಲ್ಲ ನಾವು ಹೋಗ್ತೀವಿ, ಬೇರೆ ಕಡೆ ಅವರು ನಮ್ಮ ಕಡೆಯೂ ಬರ್ತಾರೆ ನಮ್ಮ ಕರ್ನಾಟಕಕ್ಕೆ. ನಾವು ಹಂಗೆ ಹೋಗ್ತೀವಲ್ಲ ಪ್ಲೇಸಸ್ ನೋಡೋದಕ್ಕೆ, ಅವರು ನಮ್ಮ ರಾಜ್ಯದ ರಾಜವನ್ನು ನೋಡೋಕ್ಕೆ ಬರ್ತಾರೆ. ಮೈಸೂರು ಜಿಲ್ಲೆಯನ್ನು ನೋಡಿಕೊಂಡು ಅಲ್ಲಿನ ಪುರಾತನವಾದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ದೇವಸ್ಥಾನ ನೋಡ್ಕೊಳ್ತಾ ಹಾಗೆ ನಾವು ಒಳಗಿನ ಭಾಗವನ್ನು ಸುತ್ತಾಡ್ತಾ, ತುಂಬ ಚೆನ್ನಾಗಿದೆ ಗ್ರೌಂಡ್ ಒಳಗೆಲ್ಲ ನೋಡ್ಕೊಳ್ತಾ ನಾವು ದೇವರಿಗೆ ಪ್ರದಕ್ಷಿಣೆ ಹಾಕಿ ಮುಂದೆ ಬಂದೆವು ಸ್ನೇಹಿತರೆ. ನೋಡ್ಕೊಳ್ತಾ ಬಂದ್ವಿ. ಕ್ಷಮೆ ಇರಲಿ ಫೋನ್ ಕಾಲು ಸ್ನೇಹಿತರೆ. ಹಾಗೆ ನೋಡ್ಕೊತಾ ಬಂದ್ವಿ. ಪುರಾತನವಾದ ದೇವಸ್ಥಾನ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ನೋಡ್ಕೊತಾ ಹಾಗೆ ಹೊರಂಡ ಬಾಗಿಲು ಕ್ಲೋಸ್ ಆಗಿತ್ತು. ಸಮಯ ಬಂದು 12:30 ಆಗಿತ್ತು. ಅದು 12 ಗಂಟೆಗೆ ಕ್ಲೋಸ್ ಮಾಡ್ತಾರಂತೆ ಸ್ನೇಹಿತರೆ. ಅಲ್ಲಿ ದೇವಸ್ಥಾನವನ್ನು ಗುಡಿಯಿಂದ ಹೊರಗಡೆ ನೋಡ್ಕೊತಾ ಹಾಗೆ ಬರ್ತಾ ಹೊರಗಡೆ ನಾವು ಬೀಗವನ್ನು ಪಡ್ತಿದ್ರು. ಅದು ಸಮಯ ಅಭಾವದಿಂದ ನಾವು ನೋಡೋದಕ್ಕೆ ಆಗಲ್ಲ. ಮೈಸೂರು ದಸರಾ ಎಷ್ಟೊಂದು ಸುಂದರ ಅಲ್ವಾ? ಅದ್ಭುತವಾದ ಒಂದು ದೇವಸ್ಥಾನ ಮತ್ತು ಬಾವಿ, ಹಳೇ ಕಾಲದ ಬಾವಿಗಳನ್ನು ಕಟ್ಟಿದ್ದಾರೆ. ಕಲ್ಲು ಬಂಡೆಗಳು ಇಷ್ಟು ಚೆನ್ನಾಗಿ ಆಗಿನ ಕಾಲದಲ್ಲಿ. ಈಗ ಯಂತ್ರೋಪಕರಣಗಳಿದ್ದಾವೆ, ಆಗ ಯಂತ್ರೋಪಕರಣಗಳು ಇರಲ್ಲ, ಎಲ್ಲ ಕೈಯಲ್ಲಿ. ಎಷ್ಟು ಕಷ್ಟಕರವಾದ ಜನ ಇದ್ದರು. ಮತ್ತು ಅವರು ಜೀವನ ಏನಕ್ಕಿತ್ತು ಅಂದರೆ ಸ್ನೇಹಿತರೆ, ಅಲ್ಲಿ ಕಲೆ ಕಲ್ಲುಗಳನ್ನೆಲ್ಲ ಅವರು ಜೀವನನೇ ಅದು. ಒಂದು ದೇವಸ್ಥಾನ ಕಟ್ಟಬೇಕು ಅಂದರೆ ಅವ್ರಿಗೇನಿಲ್ಲ, ಇರೋಕ್ಕೆ ಜಾಗ, ಸ್ವಲ್ಪ ಊಟ, ಇಷ್ಟೇ ಅವ್ರಿಗೆ ಜೀವನ ಬೇಕಾಗಿದ್ದು ಆ ಕಾಲದಲ್ಲಿ, ರಾಜರ ಕಾಲದಲ್ಲಿ. ಇಷ್ಟು ಚೆನ್ನಾಗಿ ಕಲೆ ಇಂಗುಡಿಸ್ಕೊಂಡು ಎಷ್ಟು ವರ್ಷಗಳಿಂದ ಕಟ್ಟಿರ್ತಾರೆ ಈ ದೇವಸ್ಥಾನಗಳು. ಅದ್ಭುತವಾಗಿದೆ ಸ್ನೇಹಿತರೆ, ಅದ್ಭುತವಾದ ಅದ್ಭುತ. ಈಗಿನ ಪೀಳಿಗೆಯಲ್ಲಿ ನೋಡ್ತಾ ಇದ್ದೀನಿ, ಇನ್ನು ಮುಂದೆ ಪೀಳಿಗೆಗಳಲ್ಲಿ ಏನೇನು ಆಗುತ್ತೋ ಗೊತ್ತಿಲ್ಲ ಸ್ನೇಹಿತರೆ. ಈಗಿನ ಪೀಳಿಗೆಗಳಲ್ಲಿ ನಾವು ಈ ದೇವಸ್ಥಾನಗಳನ್ನು ನೋಡ್ತಾ ಇದ್ದೀವಿ. ಮುಂದಿನ ಕಾಲಕ್ಕೆ ಏನಾಗುತ್ತೋ ಗೊತ್ತಿಲ್ಲ. ಆದರೆ ಕಲ್ಲು ಶಾಶ್ವತವಾಗಿರ್ತವೆ, ಅದಕ್ಕೆ ಸಾವೇ ಇಲ್ಲ. ಮೋಲ್ಡ್ಗೆಲ್ಲ ಸಾವಿದೆ ಅಂತ ಹೇಳ್ತಾರೆ. 100 ವರ್ಷ ಆದಮೇಲೆ ಇಲ್ಲೇ ಮೋಲ್ಡ್ 50-60 ವರ್ಷಕ್ಕೆ ಮೋಲ್ಡ್ ಬಿದ್ದತ್ತೆ, ಕಲ್ಲಿಗೆ ಸಾವೇ ಇಲ್ಲ. 50 ವರ್ಷ 500 ವರ್ಷ ಇರುತ್ತೆ ಸ್ನೇಹಿತರೆ. ಹೊರಭಾಗದ ಪ್ಯಾಲೇಸ್ ಅಂದರೆ ಅರಮನೆ ಮೈದಾನದ ಮುಂದೆ ಒಂದು ನಿಂತ್ಕೊಂಡು ಫೋಟೋಸ್ ತೊಗೊಂಡು ಅಲ್ಲಿನ ಪಾರ್ಕು ಮತ್ತು ಕ್ಲೀನಿಂಗು, ಸ್ವಚ್ಛತೆ. ಒಂದು 120 ರೂಪಾಯಿ ಕೊಡೋದು ಏನು ವೇಸ್ಟೇನಾಗಲ್ಲ. ಪಾರ್ಕೆಲ್ಲ ಕ್ಲೀನಿಂಗ್ ಸ್ವಚ್ಛತೆ, ಅದು ಕ್ಲೀನಿಂಗ್ಸು ಮೇಂಟೆನೆನ್ಸ್ ಮಾಡಬೇಕಲ್ಲ, ಅದರಿಂದ ತೊಗೊತಾರೆ. ಬಟ್ ಅದ್ರ ಕೆಲವೊಂದೊಂದು ವಸ್ತುಗಳನ್ನು ನೋಡಿಸಿಲ್ಲ, ಅದು ಯಾಕಂತ ಗೊತ್ತಿಲ್ಲ, ವಸ್ತು ಪ್ರದರ್ಶನದಲ್ಲಿ ನೋಡಿಸಿಲ್ಲ. ಹಾಗೆ ನೋಡ್ತಾ ನಾವು ಹೊರಗಡೆ ಎಕ್ಸಿಟ್ ಆದ್ವಿ. ಎಲ್ಲ ಇದೆ ಒಳಗಡೆನೇ, ಶೌಚಾಲಯ ಎಲ್ಲ ಇದೆ. ಹೊರಗಡೆ ಹೊರಾಂಗಣದಲ್ಲಿ ಎಕ್ಸಿಟ್ ಆಗೋದು ಇದು. ಒಳಗಡೆ ಪಾರ್ಕೆಲ್ಲ ಮುಗಿಸ್ಕೊಂಡು ನೋಡ್ಕೊತ ಎಲ್ಲ ಬಂದ್ವಿ ಸ್ನೇಹಿತರೆ. ನೋಡಿ ಹಾಗೆ ಬರ್ತಾ ಹೊರಗಡೆ ಎಕ್ಸಿಟ್ ಆಗುವ ಜಾಗದಿಂದ ಬಂದ್ವಿ. ಮೈಸೂರು ನೋಡಿ ಹೊರಗಡೆ ಎಷ್ಟು ಬಂದು ಆಮೇಲೆ ಮತ್ತೊಂದು ಕಡೆ ಹೋದ್ವಿ ಸ್ನೇಹಿತರೆ. ಅದುವೇ ನೋಡಿ ಶ್ರೀರಂಗಪಟ್ಟಣ ನೋಡ್ತಾ ಇದ್ದೀರಾ. ಶ್ರೀರಂಗಪಟ್ಟಣಕ್ಕೆ ಹೋಗಿ ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನ ಪಡ್ಕೊಂಡು, ಅಲ್ಲ ಸಾರಿ ಕ್ಷಮೆ ಇರಲಿ, ನಂಜುಂಡೇಶ್ವರ ದೇವಸ್ಥಾನ ನೋಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಸ್ನೇಹಿತರೆ, ನೋಡೋದಕ್ಕೆ ಅದ್ಭುತವಾಗಿದೆ.
ಅದೇ ನೋಡಿ ನಂಜನಗೂಡು. ನೋಡೋದಕ್ಕೆ ಹೊರಗಿನ ಭಾಗದಲ್ಲಿ ಚೆನ್ನಾಗಿದೆ, ಪುರಾತನವಾದ ದೇವಸ್ಥಾನ. ಮತ್ತು ಅಲ್ಲಿ ಬಂದಿರುವ ಭಕ್ತಾದಿಗಳಿಗೆ ಅನ್ನದಾನ ಕೂಡ ಇದೆ, ಪ್ರಸಾದ, ಅನ್ನದಾನ ಪ್ರಸಾದ. ಅದನ್ನು ಮುಗಿಸ್ಕೊಂಡು ನಾವು ನಂಜನಗೂಡು ಮುಗಿಸ್ಕೊಂಡು, ಶ್ರೀರಂಗಪಟ್ಟಣ ಮುಗಿಸ್ಕೊಂಡು ನಾವು ಹಾಗೆ ತ್ರಿವೇಣಿ ಸಂಗಮ ಅಂದರೆ ಟಿ ನರಸೀಪುರದಲ್ಲಿರುವ ತ್ರಿವೇಣಿ ಸಂಗಮ ದೇವಸ್ಥಾನಕ್ಕೆ ಹೊರಟೆವು. ಅಲ್ಲಿ ಗುರು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ, ಅದು ನದಿಯ ಪಕ್ಕದಲ್ಲಿರುವ ಮೂರು ನದಿಗಳು ಕೂಡಿರುವ ಜಾಗದಲ್ಲಿರುವ ತ್ರಿವೇಣಿ ಸಂಗಮಕ್ಕೆ ನಾವು ತಪ್ಪಲಿನಲ್ಲಿ ಹೊರಟೆವು ಸ್ನೇಹಿತರೆ. ನಮ್ಮ ಟೀಮ್ ಆದವರು ಎಲ್ಲರೂ ಹೊರಟ್ವಿ ನೋಡಿ. ಇಷ್ಟು ಜನ ನಮ್ಮ ಟೀಮವರು ಎಲ್ಲ ಒಂದು ತಪ್ಪಲಲ್ಲಿ, ಒಂದು ತಪ್ಪಗೆಯಲ್ಲಿ 20 ಜನನೂ ಕುಂಡ್ರಿಸ್ಕೊಂತ ಕರ್ಕೊಂಡು ಹೋಗ್ತಾರಂತೆ. ತಪ್ಪಲಲ್ಲಿ ಸುತ್ತಲವಾದ ನೀರಿನ ಮಧ್ಯಭಾಗದಲ್ಲಿ ನಾವು ತಪ್ಪಲನ್ನು ನಡೆಸ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಆ ತ್ರಿವೇಣಿ ಸಂಗಮಕ್ಕೆ ಹೋಗಿ ನಾವು ಅಲ್ಲಿ ಮಧ್ಯಭಾಗದಲ್ಲಿದೆ, ಆ ಮಧ್ಯಭಾಗಕ್ಕೆ ಕರ್ಕೊಂಡೋಗಿ ತ್ರಿವೇಣಿ ಸಂಗಮ, ಅದು ಪ್ರಯಾಗ್ರಾಜ್ ಅಂತ ಹೇಳ್ತಾರಲ್ಲ, ಆ ಟೈಮ್ನಲ್ಲಿ ಒಂದು ಮೇಳ ನಡೀತಲ್ಲ, ಕುಂಭಮೇಳ, ಆ ಟೈಮ್ನಲ್ಲಿ ಇಲ್ಲೂ ಒಂದು ಮೇಳ ನಡೀತೈತೆ. ಆ ಸಮಯದಲ್ಲಿ ಆ ಜಾಗಕ್ಕೆ ನಾವು ಮೂರು ನದಿಗಳು ಸೇರುವ ಜಾಗಕ್ಕೆ ನಾವು ಈ ದಿನ ಹೊರಟೆವು ಸ್ನೇಹಿತರೆ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಅಲ್ಲಿ ಈಜಾಡಿಕೊಂಡು ಅಲ್ಲಿ ಸ್ನಾನ ಮಾಡಿಕೊಂಡು ಆ ಮೂರು ನದಿಗಳು ಕೂಡಿರುವ ಜಾಗದಲ್ಲಿ ಒಂದು ನೀರು ತುಂಬ ಚೆನ್ನಾಗಿದ್ದಾವೆ, ಫ್ರೆಶ್ ಆಗಿದ್ದಾವೆ, ತುಂಬ ಬೆಳ್ಳಗಿದ್ದಾವೆ. ಆ ಸ್ನಾನ ಮುಗಿಸ್ಕೊಂಡು ಆ ದೇವ್ರನ್ನ ಅಲ್ಲೇ ಕೈ ಮುಗಿದು ಹಾಗೆ ನಾವು ಮತ್ತೆ ಆ ದೇವಸ್ಥಾನನ ಕೈ ಮುಗಿದು ಹೊರಭಾಗದಿಂದ ಬಂದು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದು ನರಸಿಂಹಸ್ವಾಮಿ ದೇವಸ್ಥಾನದ ಹೊರಭಾಗದಿಂದ ನೋಡುತ್ತಿರುವ ಅಲ್ಲಿ ಸಂಜೆ 4 ಗಂಟೆ ಆದಮೇಲೆ ಕ್ಲೋಸ್ ಆಗುತ್ತಂತೆ ಸ್ನೇಹಿತರೆ. 4 ಗಂಟೆಗೆ ಕ್ಲೋಸ್ ಮಾಡಿದ್ರು, ನಾವು ನೋಡೋಕ್ಕಾಗಿಲ್ಲ ಹೆಚ್ಚಿಗೆ ಆಗಿ. ಹಾಗಾಗಿ ಅಲ್ಲಿಂದ ಮುಗಿಸ್ಕೊಂಡು ನಾವು ಹೀಗೆ ನೋಡಿ ಸುತ್ತಲೂ ಆದ ನದಿ, ಮೂರು ನದಿ ಕೂಡಿರುವ ಜಾಗ ಇದು ತ್ರಿವೇಣಿ ಸಂಗಮ ಅಂತ ಹೇಳ್ತಾರೆ. ನೋಡ್ತಾ ಇರ್ಬೋದು ಸ್ವಾಮೀಜಿಗಳೇ, ಧಾರ್ಮಿಕ ಇಲಾಖೆಯಲ್ಲಿ ಸಂಘದವ್ರದಿಂದ ಇದು ಇದೆ ಸ್ನೇಹಿತರೆ. ಇದು ತ್ರಿವೇಣಿ ಸಂಘ ತುಂಬಿ ಹರಿತಾ ಇರುವ ಮೂರು ನದಿ ಎಷ್ಟು ಚೆನ್ನಾಗಿ ನೀರು ಹರಿತ್ಬೋದು ನೋಡಿ, ಅದ್ಭುತವಾಗಿದೆ. ಮೂರು ನದಿಗಳು ಒಂದೇ ಕಡೆಗೆ ಸೇರಿ ಸಮುದ್ರದ ಭಾಗಕ್ಕೆ ಸೇರ್ತವೆ. ಅದುವೇ ಟಿ ನರಸೀಪುರ. ಎಷ್ಟು ಚೆನ್ನಾಗಿದೆ ಮಂಡ್ಯ ಜಿಲ್ಲೆಯಲ್ಲಿ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಅಲ್ಲಿ ನೋಡಿಸ್ತಾ ಇರ್ಬೋದು, ನಾನು ತುದಿಯ ಭಾಗದಲ್ಲಿ ನಿಮಗೆ ಕ್ಯಾಮ್ರಾ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಆ ಜಾಗಕ್ಕೆ ಹೋಗ್ಬಿಟ್ಟು ಅಲ್ಲಿ ತಪ್ಪ ಇದೆಯಲ್ಲ, ಆ ಜಾಗಕ್ಕೆ ಹೋಗ್ಬಿಟ್ಟು ಅಲ್ಲಿ ಕೆಂಪು ಕಲರ್ ಇದೆಯಲ್ಲ, ಆ ಜಾಗಕ್ಕೆ ಹೋಗ್ಬಿಟ್ಟು ತಪ್ಪ ಅಲ್ಲೇ ನಿಲ್ಲಿಸ್ಕೊಂಡು ಒಂದು ಅಷ್ಟಾಗಲ ಒಂದು 10 ಅಡಿ ಜಾಗ ಅಲ್ಲಿ ಒಂದು ಏನೋ ಒಂದು ವ್ಯವಸ್ಥೆ ಮಾಡಿದ್ದಾರೆ ಸಿಮೆಂಟ್ ಕಲ್ಲುಗಳಿಂದ ಹಾಕಿ. ಅಲ್ಲಿ ಹೋಗಿ ಸ್ನಾನ ಮಾಡಿಕೊಂಡು ಬೋಟಿಂಗೆಲ್ಲ ಮುಗಿಸ್ಕೊಂಡು ನೋಡಿ ಎಷ್ಟು ಸ್ವಚ್ಛತೆ ಕಾಪಾಡಬೇಕು ಅಂತ ಅಲ್ಲಿ ಒಂದೊಂದು ಜಾಲರ ಅಂದರೆ ಕಂಬಿ ಆಕಾರದಲ್ಲಿ ಕಂಬಿಗಳಲ್ಲಿ ಒಂದು ಬೋನ್ಸ್ ಥರನೂ ಮಾಡಿದ್ದಾರೆ. ಬಾಟಲ್ಲು, ವೇಸ್ಟ್ ಬಾಟಲ್ಲು, ಪೇಪರೆಲ್ಲ ಹಾಕಿ ಅಂತ. ಇದು ಪ್ರಥಮ ವರ್ಷವಾಗಿ ಅನ್ನದಾಸನ ಕಾರ್ಯಕ್ರಮ ಅಂತೆ. ಭಕ್ತಗಳ ಗಮನಕ್ಕೆ ಒಂದು ವಜ್ರಮಲೆ ಮಹದೇಶ್ವರ ಸೇವಾ ಟ್ರಸ್ಟಿಂದ ಅವ್ರ ಕಡೆಯಿಂದ ಇದು ಮಾಡಿರೋದಂತೆ. ಮಲೆ ಮಹದೇಶ್ವರ ಬೆಟ್ಟ ನೋಡಿದ್ವಲ್ಲ ಹಿಂದಿನ ಸಂಚಿಕೆಯಲ್ಲಿ, ಹಾಗೆ ಅದು ಅವ್ರ ಟ್ರಸ್ಟಿಂದ ಇದನ್ನು ಸ್ವಚ್ಛತೆ ಮಾಡಿ ಇಲ್ಲೂ ಕಾಪಾಡಿ ಅಂತೇಳಿ ಇಲ್ಲಿನೇ ನೋಟಿಸ್ ಹಾಕಿದ್ದಾರೆ. ಬಾಟ್ಲುಗಳು ಎಲ್ಲೆಲ್ಲ ಬಿಸಾಕ್ತಾರೆ, ಕಾಡು ಕೊಚ್ಚಗಳಲ್ಲೆಲ್ಲ ಬಿಸಾಕ್ತಾರೆ, ಅದೆಲ್ಲ ಇದ್ದು ಹಿಂಗೆ ಆತೈತೆ. ಮಲೆ ಮಹದೇಶ್ವರ ಅವ್ರ ಕಡೆಯಿಂದ ಒಂದು ಸೂಚನೆ ಕೊಡ್ತಾ ಇದ್ದಾರೆ ಎಲ್ಲ ಕಡೆ, ಈ ಥರ ಮಾಡಬೇಡಿ, ಎಲ್ಲ ಕಡೆ ಒಂದು ಹೋಟೆಲ್ ಒಂದು ಬಾಟ್ಲುಗಳು ವೇಸ್ಟ್ ಕವರ್ಗಳು ಅಂತ ಹಾಕಿ, ಪ್ರಾಣಿ ಪಕ್ಷಿ ಬಾಟೊಳಗೆ ಹೋದರೆ ಕಷ್ಟ ಆಗುತ್ತೆ ಅಂತ ಸ್ನೇಹಿತರೆ. ಆಮೇಲೆ ನೋಡ್ಕೊತ ಇದನ್ನು ಅದ್ಭುತವಾದ ಪ್ಲೇಸಸ್ಸು ಎಲ್ಲ ಸುತ್ತಾಡಿಕೊಂಡು ಟಿ ನರಸಿಂಹಸ್ವಾಮಿ ನರಸಿಂಹಸ್ವಾಮಿ ಎಲ್ಲ ನೋಡಿಕೊಂಡು ಎಲ್ಲ ದೇವಸ್ಥಾನಗಳು ಮುಗಿಸ್ಕೊಂಡು ನಾವು ಹಾಗೇ ಬರ್ತಾ ಹೊರಟೆವು ಸ್ನೇಹಿತರೆ. ನಾವು ಮಲೆ ಮಹದೇಶ್ವರ ಬೆಟ್ಟ ಸ್ವಾಮಿ ದೇವಸ್ಥಾನಕ್ಕೆ ನಾವು ಹೊರಡಲು ಬಂದೇವೆ. ಇಂದಿನದಲ್ಲಿ ಈ ವಿಡಿಯೋಗಳಲ್ಲಿ ಅತಿ ಹೆಚ್ಚಾಗಿ ನಿಮಗೇನಾದರೂ ಅನಿಸಿದರೆ ಪ್ರಕಾರ ವಿಡಿಯೋದಲ್ಲಿ ನಿಮಗೇನಾದರೂ ಅನಿಸಿಕೆ ಕಮೆಂಟ್ಸ್ ಹಾಕಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನೂ ಅತಿ ಹೆಚ್ಚಾಗಿ ಒಳ್ಳೊಳ್ಳೆ ವೀಡಿಯೋಗಳು ಮಾಡಿ ನಿಮ್ಮ ಮುಂದೆ ತರ್ತಾ ಬರ್ತೀನಿ ಸ್ನೇಹಿತರೆ. ಒಳ್ಳೊಳ್ಳೆ ಜಾಗವನ್ನು ತೋರಿಸ್ತೀನಿ, ಒಳ್ಳೊಳ್ಳೆ ಪ್ಲೇಸ್ಗಳು ತೋರಿಸ್ತೀನಿ, ಮತ್ತು ಒಳ್ಳೊಳ್ಳೆ ನಮಗೆ ಗೊತ್ತಿರೋಷ್ಟು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಅದೇ ಗಣಪತಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಅಲ್ಲಿ ಗುರು ವರ ನರಸಿಂಹಸ್ವಾಮಿ ದೇವಸ್ಥಾನವನ್ನು ನೋಡ್ಕೊಳ್ತಾ ಹಾಗೆ ನೋಡ್ತಾ ಅಲ್ಲಿ 4 ಗಂಟೆಗೆ 4:30ಗೆ ಓಪನಿಂಗ್ ಅಂತೆ. ಆದರೆ ನಾವು ಸಮಯ ಅಭಾವದಿಂದ ದಯವಿಟ್ಟು ಹೊರಟೆವು ಸ್ನೇಹಿತರೆ. ಇದುವೇ ನೋಡಿ ತಪ್ಪಲಿನ ಜಾಗದಲ್ಲಿ ಹೊರಡುವ ಜಾಗ. ಮತ್ತು ಎಷ್ಟು ಜನ ನಮ್ಮ ಟೀಮಿಂದ ಒಂದು ಆ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕಿ ಅಲ್ಲಿ ಸಮಯ ಒಂದು ಸ್ನಾನ ಮಾಡಿಕೊಂಡು ಆ ದೇವರ ಹತ್ರ ದೇವಿ ಹತ್ರ ಬಂದು ಹೊರಟೆವು. ನಂಜನಗೂಡಿನ ಫೋಟೋಸ್ ಇದು. ನಂಜನಗೂಡು ತುಂಬ ಚೆನ್ನಾಗಿದೆ. ನಂಜನಗೂಡು ನೋಡ್ತಾ ಇರ್ಬೋದು ಸ್ನೇಹಿತರೆ. ಇದು ಮೈಸೂರು ಪ್ಯಾಲೇಸ್ ಎಂಟ್ರೆನ್ಸ್ ಬರುವ ಸ್ಥಳ. ಮೈಸೂರು ಹೊರಗಡೆ ಹೊರ ಆವರಣ ನೋಡ್ತಾ ಇರೋಕ್ಕೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಾವು ನಮ್ಮ ಫ್ಯಾಮಿಲಿ, ನಮ್ಮ ಫ್ರೆಂಡ್ಸು ಎಲ್ಲ ಹೋಗಿದ್ವಿ. ನೋಡ್ಕೊತ ಚಿತ್ರಕಲಾ ಹೊನ್ನಿಲಗಳನ್ನು ನೋಡ್ಕೊತ ಬಂದಿದ್ದೀವಿ ಸ್ನೇಹಿತರೆ. ಈಗೇನಾದರೂ ಕಮೆಂಟ್ಸ್ ಹಾಕಿದ್ರೆ ಕಮೆಂಟ್ಸ್ ಹಾಕಿ ಸ್ನೇಹಿತರೆ. ನಮಗೆ ಗೊತ್ತಿರೋಷ್ಟು ವೀಡಿಯೋ ಮಾಡಿದ್ದೀವಿ, ನಿಮಗೇನಾದರೂ ಗೊತ್ತಿದ್ದರೆ ನಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸ್ಕೊಡಿ. ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸ್ಕೊಡಿ ಸ್ನೇಹಿತರೆ. ಅತಿ ಹೆಚ್ಚಾಗಿ ವೀಡಿಯೋ ಲೈಕ್ ಮಾಡಿ, ನಿಮ್ಗೆ ಗೊತ್ತಿರೋ ಫ್ರೆಂಡ್ಸ್ಗೆ, ಸ್ನೇಹಿತರೆ, ರೈತ ಬಂಧುಗಳಿಗೆ ಶೇರ್ ಮಾಡಿ. ಹೋಗಿ ಬನ್ನಿ ಒಂದಿನ ಫ್ರೀ ಮಾಡಿಕೊಂಡು, ಒನ್ ಡೇ ಟ್ರಿಪ್ಪು ಚೆನ್ನಾಗಿದೆ ಸ್ನೇಹಿತರೆ. ಒಳ್ಳೊಳ್ಳೆ ವೀಡಿಯೋ ಮಾಡಿ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಮತ್ತೊಂದು ವೀಡಿಯೋದಲ್ಲಿ ಮಾಡಿ ನಿಮಗೆ ಸಿಗೋಣ, ಸಿಗ್ತೀನಿ ಸ್ನೇಹಿತರೆ. ನೋಡ್ತಾ ಇರಿ ನಮ್ಮ ಯೂಟ್ಯೂಬ್ ಚಾನಲ್ನ, ಮತ್ತು ಸಬ್ಸ್ಕ್ರೈಬರ್ ಆಗಿ ಎಲ್ಲರೂ ಸ್ನೇಹಿತರೆ, ನನ್ನ ರೈತ ಮಿತ್ರರೇ, ಫ್ರೆಂಡ್ಸ್. ಇನ್ನೂ ಅತಿ ಹೆಚ್ಚಾಗಿ ಒಳ್ಳೊಳ್ಳೆ ವೀಡಿಯೋ ಮಾಡಿ ನಿಮ್ಮ ಮುಂದೆ ತರ್ತೀನಿ. ಹೋಗಿ ಬನ್ನಿ ಎಲ್ಲರೂ, ಮತ್ತೆ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ. Thank you.